ಪ್ರತಿಯೊಬ್ಬರಿಗೂ ರಾತ್ರಿ ಮಲಗಿದಾಗ ಕನಸುಗಳು ಬೀಳುವುದು ಖಚಿತ. ಈ ಕನಸುಗಳು ನಮ್ಮ ಜೀವನದ ಜೊತೆಗೆ ಆಳವಾದ ಸಂಬಂಧ ಹೊಂದಿವೆ. ಕನಸು ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಕನಸಿಗೂ ಒಂದು ಅರ್ಥ ಇದೆ. ಅದನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ನಾವು ಭವಿಷ್ಯದ ಘಟನೆಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಕೆಲವು ಕನಸುಗಳು ನಮಗೆ ಭವಿಷ್ಯದಲ್ಲಿ ಆಗುವ ಹಣದ ಒಳಹರಿವಿನ ಬಗ್ಗೆಯೂ ಹೇಳುತ್ತವೆ. ಅಂದರೆ ಈ ಕನಸುಗಳು ಯಾರಿಗೆ ಬಿದ್ದರೂ ಅವರನ್ನು ಶ್ರೀಮಂತರನ್ನಾಗಿ ಮಾಡುತ್ತವೆ. ಅಂತಹ ಹತ್ತು ಕನಸುಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಒಂದು, ಕನಸಿನಲ್ಲಿ ಬೆಂಕಿ ಪೆಟ್ಟಿಗೆ ಅಥವಾ ಬೆಂಕಿ ಪಟ್ಟಣ ಬಿದ್ದರೆ ಏನು ಫಲ? ನಿಮ್ಮ ಕನಸಿನಲ್ಲಿ ಬೆಂಕಿ ಪಟ್ಟಣ ಬಂದರೆ ಹಠಾತ್ ಹಣ ಬರುವ ಸಾಧ್ಯತೆ ಇದೆ. ಚಿಕ್ಕದಾದ ಬೆಂಕಿ ಕಾಣಿಸಿಕೊಂಡರೆ ಜೀವನದಲ್ಲಿ ಐಶ್ವರ್ಯದ ಜೊತೆಗೆ ಚಿನ್ನ ಬೆಳ್ಳಿ ಸಂಗ್ರಹವಾಗುತ್ತದೆ ಎಂಬ ನಂಬಿಕೆ ಇದೆ. ಬೆಂಕಿ ಹಚ್ಚುವ ಹಾಗೆ ಕನಸು ಕಂಡರೆ ನಿಮ್ಮ ಅವಕಾಶಗಳು ಕೈತಪ್ಪುತ್ತವೆ. ಸುತ್ತಲೂ ಬೆಂಕಿ ಉರಿಯುವ ಹಾಗೆ ಕನಸು ಕಂಡರೆ ಆರೋಗ್ಯ ವೃದ್ಧಿಯಾಗುತ್ತದೆ, ರೋಗಗಳು ವಾಸಿಯಾಗುತ್ತವೆ. ಎರಡು, ಕನಸಿನಲ್ಲಿ ಬಿಳಿ ಹಾವು ಕಚ್ಚಿದರೆ ಏನು ಫಲ? ಕನಸಿನಲ್ಲಿ ಬಿಳಿ ಹಾವು ಕಚ್ಚಿದರೆ ಹಣಕಾಸಿನ ವಿಷಯಗಳಲ್ಲಿ ಒಳ್ಳೆಯ ಸುದ್ದಿ ಸಿಗುತ್ತದೆ. ಒಬ್ಬರ ಕನಸಿನಲ್ಲಿ ಹಾವು ಕಚ್ಚುವ ಹಾಗೆ ಕನಸು ಬಂದರೆ ಕಷ್ಟಗಳು ದೂರವಾಗುತ್ತವೆ ಎಂದು ಅರ್ಥ. ಸಾಲದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಎಂದು ಅರ್ಥ. ಕನಸಿನಲ್ಲಿ ಬಿಳಿ ಹಾವು ಬಂದರೆ ಅದು ಶುಭ ಸುದ್ದಿಯ ಸೂಚನೆ, ಅದೃಷ್ಟ ಬರುತ್ತಿದೆ ಎಂದು ಅರ್ಥ. ಅದೇ ರೀತಿ ಚಿನ್ನದ ಬಣ್ಣದ ಹಾವು ಕಂಡರೂ ಇದೇ ಫಲ. ಸತ್ತ ಹಾವನ್ನು ಕನಸಿನಲ್ಲಿ ಕಂಡರೆ ಭವಿಷ್ಯ ಚೆನ್ನಾಗಿರುತ್ತದೆ ಎಂದು ಅರ್ಥ. ಹಲವು ಹಾವುಗಳನ್ನು ಕಂಡರೆ ಸಮಸ್ಯೆಗಳು ಬರುತ್ತವೆ ಎಂದು ಅರ್ಥ. ಇನ್ನು ಮೂರನೇದಾಗಿ, ಕನಸಿನಲ್ಲಿ ಕಿತ್ತಳೆ ಹಣ್ಣು ಬಂದರೆ ಏನು ಫಲ? ಒಬ್ಬರಿಗೆ ಕನಸಿನಲ್ಲಿ ಕಿತ್ತಳೆ ಹಣ್ಣು ಕಾಣಿಸಿಕೊಂಡರೆ ಅವರಿಗೆ ಹಣ ಬರುವ ಸಾಧ್ಯತೆ ಇದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ನಾಲ್ಕು, ಕನಸಿನಲ್ಲಿ ಹಣ್ಣುಗಳನ್ನು ತಿನ್ನುವುದು ಕಾಣುವುದು ಹಣದ ಒಳಹರಿವಿನ ಸೂಚನೆ. ಐದು, ಕನಸಿನಲ್ಲಿ ಹೂತಿಟ್ಟ ಚಿನ್ನ ಅಥವಾ ಇತರ ಅಮೂಲ್ಯ ವಸ್ತುಗಳನ್ನು ಕಾಣುವವರಿಗೆ ನಿಧಿ ಸಿಗಬಹುದು. ಆರು, ಕನಸಿನಲ್ಲಿ ಹಣ್ಣಾದ ಗೋಧಿ ತೆನೆಗಳನ್ನು ಕಾಣುವುದು ಶುಭ, ಇದರಿಂದಲೂ ಹಣ ಬರುವ ಸಾಧ್ಯತೆ ಇದೆ. ಏಳು, ಕನಸಿನಲ್ಲಿ ನೀವು ಯಾರಿಗಾದರೂ ಹಣವನ್ನು ಸಾಲವಾಗಿ ಕೊಟ್ಟರೆ ನಿಮಗೆ ಬರಬೇಕಾದ ಹಣ ಸಿಗುತ್ತದೆ. ಎಂಟು, ಕನಸಿನಲ್ಲಿ ವಜ್ರ ಆಭರಣಗಳು ಕಾಣುವುದು ಲಕ್ಷ್ಮೀ ದೇವಿಯ ಕೃಪೆ ಸಿಗುವ ಸೂಚನೆ, ಇವರಿಗೆ ನಿಧಿ ಸಿಗಬಹುದು. ಒಂಬತ್ತು, ಕನಸಿನಲ್ಲಿ ನೀವು ಯಾರಿಗಾದರೂ ಚೆಕ್ ಬರೆದು ಕೊಟ್ಟರೆ ಅವರಿಗೆ ಪೂರ್ವಜರ ಆಸ್ತಿ ಸಿಗುತ್ತದೆ. ಹತ್ತು, ಕನಸಿನಲ್ಲಿ ಕುಂಬಾರರು ಮಡಕೆ ಮಾಡುವುದನ್ನು ಕಾಣುವುದು ಹಣ ಬರುವ ಸೂಚನೆಯಾಗಿದೆ.